ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೈ ನಮ್ಮ ಕೈಗೆ ಸಿಗುವಂಥದ್ದಲ್ಲ, ಕೈಗೆ ಎಟುಕುವಂಥದ್ದಲ್ಲ ಅಂತ. ಬಟ್ ಆದರೆ ಅದು ಎಲ್ರಿಗೂ ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು, ಮಕ್ಕಳಿಗೆ ತಲುಪಬೇಕು, ಬಿಸ್ನೆಸ್ ಮಾಡೋರ್ಗೆ ತಲುಪಬೇಕು. ನಿಮ್ಮ ಕಂಪ್ಯೂಟರ್ ನಾಲೆಜ್ ಅದ್ಭುತವಾಗಿ ಬರಬೇಕು ಅಂತೇನಿಲ್ಲ, ಸಿಂಪ್ಲಿಫೈ ಆಗಿ ಅದನ್ನು ಕಲಿಸುವ ಒಂದು ಪ್ರಯತ್ನವನ್ನು ಒಂದು ಹೊಸ ತಂಡ ಮಾಡ್ತಾ ಇದೆ. ಅದು ಎಥಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನವರು.
A I card ಅಂತ ತಂದಿರೋದು ಇದೊಂದು tool, like it's a grant access ಕೊಡುತ್ತೆ ಒಂದು ಎ ಐ ಕಾರ್ಡ್ ಹಿಂದೆ ಕ್ಯೂ ಆರ್ ಕೋಡ್ ಇದೆ.
ನೋಡಿ, ಓಕೆ
ಆ ಕ್ಯೂ ಆರ್ ಕೋಡ್ ಆಕ್ಸೆಸ್ ಮಾಡಿದಾಗ ಅವರಿಗೆ ನಮ್ಮ ವೆಬ್ಸೈಟ್ ನ ಎಲ್ಲಿ ಅವರು ಕ್ಲಾಸಸ್ ತಗೊಳ್ತಾರೆ ಅದು ಓಪನ್ ಆಗುತ್ತೆ.
ಹ್ಞೂ ಓಕೆ
ಇದು life long one time payment four ninety nine ಮಾಡಿದ್ರೆ ಆಯ್ತು, ಹಿಡನ್ ಚಾರ್ಜಸ್ ಏನೂ ಇಲ್ಲ.
ನಮಸ್ಕಾರ, KirikKeerthi YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Kirik Keerthi. Artificial intelligence A I ಯಬಾ ಕೇಳಿದ್ರೇ ಒಂದು ಸ್ವಲ್ಪ ಟೆನ್ಷನ್ ಆಗ್ಬಿಡುತ್ತೆ, ಯಾಕಂದರೆ ಇದು ಭಾಳ ಟೆಕ್ನಿಕಲಿ ವೆರಿ ಸ್ಟ್ರಾಂಗ್ ವರ್ಡ್ ಥರ ಕಾಣಿಸುತ್ತೆ. ಸೊ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ತಪ್ಪು ಅಭಿಪ್ರಾಯಗಳಿದೆ. ಇದು ಎಲ್ಲರಿಗೂ ದಕ್ಕುವಂಥದ್ದಲ್ಲ, ಇದು ಎಲ್ಲರ ಕೈಗೂ ಸಿಗಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೈ ನಮ್ಮ ಕೈಗೆ ಸಿಗುವಂಥದ್ದಲ್ಲ, ಕೈಗೆ ಎಟುಕುವಂಥದ್ದಲ್ಲ ಅಂತ. ಬಟ್ ಆದರೆ ಅದು ಎಲ್ರಿಗೂ ತಲುಪಬೇಕು, ಹಳ್ಳಿ ಹಳ್ಳಿಗೆ ತಲುಪಬೇಕು, ಮಕ್ಕಳಿಗೆ ತಲುಪಬೇಕು, ಬಿಸ್ನೆಸ್ ಮಾಡೋರ್ಗೆ ತಲುಪಬೇಕು. ಆ ಎ I ಟೂಲ್ಸ್ಗಳನ್ನು ಅರ್ಥ ಮಾಡಿಕೊಂಡರೆ ಕನ್ನಡದಲ್ಲೂ ಕಲಿಬೋದು, ಇಂಗ್ಲೀಷಲ್ಲೂ ಕಲಿಬೋದು. ಅಟ್ the same time ನಿಮ್ಮ ಕಂಪ್ಯೂಟರ್ ನಾಲೆಜ್ ಅದ್ಭುತವಾಗಿ ಬರಬೇಕು ಅಂತೇನಿಲ್ಲ, ಸಿಂಪ್ಲಿಫೈ ಆಗಿ ಅದನ್ನು ಕಲಿಸುವ ಒಂದು ಪ್ರಯತ್ನವನ್ನು ಒಂದು ಹೊಸ ತಂಡ ಮಾಡ್ತಾ ಇದೆ. ಅದು ಎಥಿಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನವರು. ಅವರು ಒಂದಿಷ್ಟು ಏನೇನೋ ಹೊಸ ಹೊಸ ಪ್ಲ್ಯಾನ್ಗಳನ್ನ ಮಾಡಿದ್ದಾರೆ. ಅದೇನು ಅಂತ ನಾನು ಕೇಳ್ತಾ ಹೋಗ್ತೀನಿ. ಈಗ ನಮ್ಮ ಜೊತೆಗಿದ್ದಾರೆ ಎಥಿಕಾಪ್ನ ಪ್ರಾಜೆಕ್ಟ್ ಮ್ಯಾನೇಜರ್ ಆಗಿರುವಂತಹ ಕೃಪಾ ಅವರು. ಕೃಪಾ ಅವರೇ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನು ಆರಾಮಾಗಿದ್ದೇನೆ, ನೀವು ಹೇಗಿದ್ದೀರಾ?
ಆರಾಮಾಗಿದ್ದೀರಾ? ಅದ್ಭುತ, ಎಂದಿನಂತೆ ಅದ್ಭುತ. ಸೊ ಏನು ಏನು ನಿಮ್ದು ಎ I card?
ಹೌದಾ?
ನಾನು ಎ ಅಂದರೆ ನಮ್ಗೆ ಗೊತ್ತಿರೋದೇನು ಕಂಪ್ಯೂಟ್ರು, ಕಂಪ್ಯೂಟ್ರಲ್ಲೇನೋ ಹುಡುಕ್ತೀವಿ ಚಾಟ್ ಜಿ ಪಿ ಟಿಯಲ್ಲಿ, ಅದೇನೋ ಗ್ಯಾ ಏನದು ಗೂಗಲ್ದೇನೋ ಇದೆಯಲ್ಲ ಜೆಮಿನಿ ಅಲ್ಲೆಲ್ಲ, ಅದು ಗೊತ್ತು ನಮ್ಗೆ.
ಗೂಗಲ್ ಜೆಮಿನಿ.
ಇದು ಯಾವ ಎ I card ಏನಿದು?
ಯಾ, ನಾವು ಎ ಐ ಕಾರ್ಡ್ ಅಂತ ತಂದಿರೋದು ಇದೊಂದು tool, like it's a grant access ಕೊಡುತ್ತೆ ಒಂದು ಎ I ಕ್ಲಾಸಸ್ಸಿಗೆ.
ನೋಡಿ, card ದುಡ್ಡು ಗಿಡ್ಡಿಲ್ಲ ತಾನೇ, ಸ್ವೈಪ್ ಗೀಪ್ ಮಾಡೋಕ್ಕಾಗಲ್ಲ.
ಹಾಗೇನಾಗಲ್ಲ, ಜಸ್ಟ್ ಕೋರ್ಸಿಗೆ ಆಕ್ಸೆಸ್ ಕೊಡುವ ಕಾರ್ಡ್.
ಓಕೆ,
ಇದರಲ್ಲಿ ನಾವು ಆರು ಟೈಪ್ಸ್ ತಂದಿದ್ದೇವೆ: student, parent, compete, business, educate and professional cards ಅಂತ.
ಓ ಅಂದರೆ ಬೇರೆ ಬೇರೆ ಕ್ಯಾಟಗರಿ ಅಲ್ಲ?
ಹಾ, ಬೇರೆ ಬೇರೆ ಕ್ಯಾಟಗರಿ. ಅಲ್ಲಿ ಸ್ಟೂಡೆಂಟ್, ಪೇರೆಂಟ್, ಪೇರೆಂಟ್ ಅಂದ್ರೆ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಬಿಲೋ ಮಕ್ಳು ಇರುತ್ತಾರಲ್ಲ, ಅವರಿಗೆ ಎ I ಅನ್ನು ಡೈರೆಕ್ಟ್ ಅವರಿಗೆ ಅರ್ಥ ಆಗ್ಲಿಕ್ಕಿಲ್ಲ. ಸೊ ನಾವು ಪೇರೆಂಟ್ಸಿಗೆ ಕಲ್ಸ್ಕೊಡ್ತಾ ಇದ್ದೀವಿ.
ಹಾಂ,
ಸೊ ಸ್ಟೂಡೆಂಟ್ಸ್ ಬಂದ್ಬಿಟ್ಟು ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಎಬೋವ್ ಮಕ್ಕಳು, ಹೈಯರ್ ಎಜುಕೇಶನ್ ಎನಿ ಫೀಲ್ಡ್ ಇರ್ಬೋದು, ಸ್ಟೂಡೆಂಟ್ ಕಾರ್ಡಲ್ಲಿ ಕಲಿಬೋದು. ಕಾಂಪಿಟೇಟಿವ್ ಅಂತ ಕಾರ್ಡ್
ಅಂದ್ರೆ ಕಲಿಬೋದು ಅಂದ್ರೆ ಏನು ಕಲಿಸ್ತೀರಾ ನೀವು? ಹೆಂಗೆ ಕಲಿಸ್ತೀರಿ ಈ ಕಾರ್ಡ್? ಈ ಕಾರ್ಡ್ ಮೂಲಕ ಹೆಂಗೆ ಕಲಿಯೋಕ್ಕಾಗುತ್ತೆ?
ಇದರಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಈಗ ನೀವೇನು ಹೇಳಿದ್ರಿ ಚಾಟ್ ಜಿ ಪಿ ಟಿ, Gemini ಅಂತ ಎರಡು ಟೂಲ್ಸ್ ಹೇಳಿದ್ರಿ. ಇದರಲ್ಲಿ ವೆರೈಟಿ ಆಫ್ ಟೂಲ್ಸ್ ಹೇಗೆ ಆಕ್ಸೆಸ್ ಮಾಡೋದು, ಹೇಗೆ ಅವರ ಸ್ಟಡೀಸಲ್ಲಿ ಹೇಗೆ ಇಂಪ್ರೂವ್ ಮಾಡ್ಬೋದು ಸ್ಟೂಡೆಂಟ್ಸ್.
ಓಕೆ, ಅಂದರೆ ಓವರ್ ಆಲ್ ಎ ಐನ ಹೇಗೆ ಯೂಸ್ ಮಾಡಬೇಕು, ಅದರ ಆಕ್ಸೆಸ್ ಹೆಂಗೆ, ನಿಮಗೆ ಯಾವುದಕ್ಕೆ ಏನೇನು ಮಾಡ್ಬೋದು ಅನ್ನೋದನ್ನ ನೀವು ಇದ್ರಲ್ಲಿ ಹೇಳ್ಕೊಡ್ತೀರಾ.
ಹಾ, ಯಾ, ಹಾ
It's a course.
ಆ ಹೌದು, it's a course, twenty four bar seven ಸಹ ಅವೈಲೇಬಲ್ ಇರುತ್ತೆ ಕ್ಲಾಸಸ್.
Okay
ಅವ್ರು ಎನಿ ಟೈಮ್ ಅದನ್ನು ಆಕ್ಸೆಸ್ ಮಾಡ್ಬೋದು, ಹಾಗೆ ಇರುತ್ತೆ ಕ್ಲಾಸಸ್.
ಓಕೆ ಆ್ಯಂಡ್ ನನಗೆ ನನಗೊಂದು ಕ್ವಶನ್, ಈ ಫಾರ್ ಎಕ್ಸಾಂಪಲ್ ಈ ಪ್ರೊಫೆಷ್ನಲ್ ಅಂತ ಹೇಳಿದ್ರಿ, ಇದರಲ್ಲಿ ಪ್ರೊಫೆಷ್ನಲ್ ಅವ್ರಿಗೆ ಹೆಂಗೆ ಹೆಲ್ಪ್ ಆಗುತ್ತೆ ಈ ಕಾರ್ಡು?
ಓಕೆ ಓಕೆ
ಅಂದರೆ ಏನು ಹೇಳ್ಕೊಡ್ತೀರಾ ಅವರಿಗೆ? ಪ್ರೊಫೆಷನಲ್ ಏನು ಮಾಡಬೇಕು ಅವರು ಅಂತ?
ಈಗ ಪ್ರೊಫೆಷ್ನಲ್ ಅಂದರೆ ಈಗ ಜಾಬ್ ಸೀಕರ್ಸ್ ಅಥವಾ ಕೆರಿಯರ್ ಸ್ವಿಚ್ ಮಾಡೋರು ಇರ್ತಾರೆ.
ಹ್ಞೂ
ಜಾಬ್ ಸೀಕರ್ಸ್ ಅಂದ್ರೆ ಈಗ ನಂದು ಡಿಗ್ರಿ ಆಯಿತು ಅಂತ ಇರ್ತದೆ. ಡಿಗ್ರಿ ಆದಮೇಲೆ ಈಗ ನನಗೆ ಒಂದು ಮಾರ್ಕೆಟಿಂಗ್ ಅವ್ರು ಕಲ್ತಿರ್ತಾರೆ. ಮಾರ್ಕೆಟಿಂಗಲ್ಲಿ ನನಗೆ ಈಗ ಅದರಲ್ಲಿ ಸಹ ಡಿವಿಷನ್ಸ್ ಇದೆ.
ಹೌದು.
ಅವರಿಗೊಂದು ನಂದು ಈ ಫೀಲ್ಡ್, ಈಗ ಡಿಜಿಟಲ್ ಸೈಡ್ ನಾನು ಹೋಗಬೇಕು, ಸೊ ನಾನು ಏನೆಲ್ಲ ಕಲ್ತಿರ್ಬೇಕು ಡಿಜಿಟಲ್ ಸೈಡ್ಗೆ ಹೋಗ್ಬೇಕು, ಡಿಜಿಟಲ್ ಮಾರ್ಕೆಟಿಂಗ್ ಫೀಲ್ಡ್ ಹೋಗ್ಬೇಕಾದ್ರೆ ಪ್ರೀ ರಿಕ್ವಿಸಿಟ್ಸ್ ಏನು ಬೇಕು, ಈಗ ಇಂಟರ್ವ್ಯೂವಲ್ಲಿ ನನ್ನ ಹತ್ರ ಏನು ಬೇಕಂತ ಕೇಳ್ತಾ ಅದನ್ನೆಲ್ಲ ಕಲಿಯೋದು ಹೇಗೆ?
ಅದನ್ನೆಲ್ಲ ಎ ಐ ಹೆಂಗೆ ಕಲ್ತ್ಕೋಬೋದು ಅಂತ ನೀವು ಹೇಳ್ಕೊಡ್ತೀರಾ.
ಹಾ, ಹೌದು.
ಓಕೆ, ಹಂಗೆ ಪ್ರೊಫೆಷನಲ್ಸ್ಗೆ ಯೂಸ್ ಆಗುತ್ತೆ.
ಹೌದು.
ಈಗ ಸ್ಟೂಡೆಂಟ್ಸ್ಗೆ ಫಾರ್ ಎಕ್ಸಾಂಪಲ್ ಇವಾಗ ಎಕ್ಸಾಮ್ಸು ಎಕ್ಸಾಮ್ಸ್ ಟೈಮ್ಸ್ ಬರ್ತಾ ಇದೆ.
ಹೌದು.
ಸೊ ಅವ್ರು ಹೆಂಗೆ ಅದನ್ನ ಕಲ್ತ್ಕೋಬೇಕು, ಹೆಂಗೆ ಪ್ರಿಪೇರ್ ಆಗಬೇಕು ಅನ್ನೋದನ್ನೆಲ್ಲ ಎ ಐ ಮೂಲಕ ಹೆಂಗೆ ತಿಳ್ಕೊಬೋದು ಅಂತಾನ, ಅಥವಾ ನೋಟ್ಸ್ಗಳನ್ನು ಸಮರೈಸ್ ಮಾಡೋದು ಹೆಂಗೆ ಅನ್ನೋದನ್ನ ಏನು ಹೇಳ್ಕೊಡ್ತೀರಿ ನೀವು ಸ್ಟೂಡೆಂಟ್ಸ್ಗೆ?
ಸ್ಟೂಡೆಂಟ್ಸ್ಗಳಿಗೆ ಫ್ರಮ್ ಅವರಿಗೆ ಎಕ್ಸಾಮ್ಸಿಗೆ ಹೇಗೆ ಪ್ರಿಪೇರ್ ಮಾಡೋದು, ಅವರ ನೋಟ್ಸಸ್ ಅನ್ನು ಹೇಗೆ ಪ್ರಿಪೇರ್ ಮಾಡೋದು, ಸಮ್ಮರಿ ಸಮ್ಮರಿ ಮಾಡೋದು, ಚಾಪ್ಟರ್ಸ್ ಅನ್ನು ಹೇಗೆ ಕಲಿಯೋದು, ಇನ್ ಕೇಸ್ ಎನಿಥಿಂಗ್ ಡೌಟ್ ಇದ್ದರೆ, ಒಂದು ಸಬ್ಜೆಕ್ಟಲ್ಲಿ ಡೌಟ್ ಇದ್ದರೆ ಆ ಸಬ್ಜೆಕ್ಟ್ ಸ್ಪೆಸಿಫಿಕ್ ಆಗಿ ಹೇಗೆ ಅದನ್ನು ಜಾಸ್ತಿ ತಿಳ್ಕೊಳ್ಳೋದು. ಈಗ ಈಗ ನೋಡಿ, ಒಂದು ಸ್ಟೂಡೆಂಟಿಗೆ ಡೌಟ್ ಇರುತ್ತೆ, ಒಂದು ಕಾನ್ಸೆಪ್ಟ್ ಬಗ್ಗೆ ಡೌಟ್ ಇರುತ್ತೆ. ಅವನು ನೆಕ್ಸ್ಟ್ ಡೇ ಹೋಗಿ ಸ್ಕೂಲಲ್ಲಿ ಹೋಗಿ ಕೇಳಬೇಕು ಏನೋ ಡೌಟ್ ಉಂಟು ಅಂತ. ಅವನಿಗೆ ನೆಕ್ಸ್ಟ್ ಡೇವರೆಗೆ ಡ್ರ್ಯಾಗ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ಡೇ ಅವನು ಕೇಳ್ದೇನೆ ಇರ್ಬೋದು, ಅವನ ಕ್ವಶನ್ ಅಲ್ಲಿ ಡ್ರಾಪ್ ಆಗಿ ಹೋಗ್ತದೆ, ಅವನ ಕಲಿಯುವ ಇಂಟ್ರೆಸ್ಟ್ ಡ್ರಾಪ್ ಆಗ್ತದೆ. ಸೊ ಎ I ಅಲ್ಲಿ ಇಮಿಡಿಯೇಟ್ ಆಗಿ ಆ ಸೊಲ್ಯೂಷನ್ ಅಲ್ಲಿ ಇಮಿಡಿಯೇಟ್ ಅಲ್ಲಿ ಹಿಡ್ ಕಲ್ ಕಲ್ಕೊಳ್ಬೋದು.
ಟೀ ಟೀಚರ್ಗೂ ಟೆನ್ಷನ್ ಕಮ್ಮಿ, ಸ್ಟೂಡೆಂಟ್ಸ್ಗೂ ಪ್ರಾಬ್ಲಮ್ ಬೇಗ ಸಾಲ್ವ್ ಆಗುತ್ತೆ ಅಂತ.
ಹಾಗೆಲ್ಲ ನಾವು ಸ್ಟೂಡೆಂಟ್ಸಿಗೆ ಆ ಅಲ್ಲೇ ಇಮಿಡಿಯೇಟ್ ಆಗಿ ಅವ್ರು ಕಲಿಬೇಕು, ನಾವು ಅವರು ಡೈವರ್ಟ್ ಆಗಬಾರ್ದು. ನಾಳೆ ಅವರಿಗೆ ಇಂಟ್ರೆಸ್ಟ್ ಹೋಗ್ಬೋದು ಆ ಸಬ್ಜೆಕ್ಟ್ ಅಲ್ಲಿ, ಓ ಇದು ಗೊತ್ತಿಲ್ಲ ನನಗೆ, ಇದು ಬೇಡ, ಇದು ಕಷ್ಟ ಇರ್ಬೋದು ಅಂತ ಬಿಟ್ಬಿಡ್ಬೋದು. ಸೊ ನಾವು ಇಲ್ಲೇ ಅವರು ಕಲ್ತ್ರೆ ಇಮಿಡಿಯೇಟ್ ಆಗಿ ಸುಲಭ.
ಹ್ಮ್ ಸುಲಭ ಮಾಡ್ತಾ ಇದ್ದೀರಾ.
ಹೌದು, ಹಾ,
ಅವ್ರು ಕಲಿಯೋ ರೀತಿಯನ್ನ ನೀವು ಮಕ್ಕಳು ಕಲಿಯೋ ಪ್ರೋಸೆಸ್ಸನ್ನು ಈಸಿ ಮಾಡೋ ಕೆಲಸವನ್ನ ಈ ಕೋರ್ಸ್ ಮೂಲಕ ಮಾಡ್ತಾ ಇದ್ದಾರೆ.
ಹೌದು.
ಆಮೇಲೆ most of the time A I ಅಂದ ತಕ್ಷಣ ಏನಾಗಿದೆ ಗೊತ್ತಾ ಇವತ್ತು, ಏ ಇಂಜಿನಿಯರ್ಗಳು ಯಾರೋ ಕಂಪ್ಯೂಟರ್ ಸಖತ್ತಾಗಿ ಗೊತ್ತಿರಬೇಕು, ಹಂಗಿದ್ರೆ ಮಾತ್ರ ಎ ಆಕ್ಸೆಸ್ ಮಾಡ್ಬೋದು ಅಂತಿದೆ. Is that true?
No, ಹಾಗೇನಿಲ್ಲ. ಎ ಐ ಕಲಿಬೇಕಾದ್ರೆ ಜಸ್ಟ್ ನಿಮಗೆ ಬೇಸಿಕ್ ಕಂಪ್ಯೂಟರ್ ಅಥವಾ ಫೋನ್ ಇದ್ರೆ ಸಾಕು, ನೀವು ಅದರಲ್ಲೇ ಕಲ್ತ್ಕೊಂಡು ಹೋಗ್ಬೋದು. ಯಾ ಇವನ್ ನೀವು ಇಂಜಿನಿಯರಿಂಗೂ ಬೇಕಂತಿಲ್ಲ, ನೀವು ಹಿಸ್ಟ್ರಿ ಸ್ಟೂಡೆಂಟ್ ಆಗಿದ್ರು, ಅವರು ಬಿ ಎಲ್ಲಿ ಯಾವುದೇ ಸ್ಟೂಡೆಂಟ್ ಆಗಿದ್ರು ಸಹ ನಿಮಗೆ ಎ ಐ ಕಲಿಬೋದು. ಹಾಗೆ
ಓ ಹೇಳಿ, ಇವಾಗ ಹೇಳಿ, ಹೆಂಗೆ ಇದನ್ನ ರಿಜಿಸ್ಟರ್ ಮಾಡೋದು ಹೆಂಗೆ ಹೇಳಿ, ನಾನು ಒಂದು ಆಗ್ಬಿಡ್ತೀನಿ.
ಓಕೆ, ಮಾಡ್ಕೊಳ್ಳಿ, ನಿಮಗೂ ಇಂಪಾರ್ಟ್ ಯೂಸ್ ಆಗುತ್ತೆ.
<laughs> ಯೂಸ್ ಆಗುತ್ತೆ ಪಿ ಪಿ ಟಿ ಗಿ ಪಿ ಟಿ ಮಾಡಲಿಕ್ಕೆ.
ಹೌದು, ನಿಮ್ಮ ಕ್ಯಾಟಗರಿಯಲ್ಲಿ ಸಹ ನೆಕ್ಸ್ಟ್ ನಾವು ತರ್ತೀವಿ, ಆವಾಗ ನಿಮಗೂ ಹೆಲ್ಪ್ಫುಲ್ ಆಗುತ್ತೆ ಈ ಕಾರ್ಡ್.
ಸೂಪರ್ ಸೂಪರ್. ಈಗ ಹೇಳಿ ಹೇಗೆ?
ಈಗ WhatsApp registration, simple registration process, Kannada or English both language ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೋದು. ಫಾರ್ಮ್ ಫಿಲಪ್ ಮಾಡ್ತಾರೆ. ಫಾರ್ಮ್ ಫಿಲಪ್ ಆದ್ಮೇಲೆ ಈ ಕಾರ್ಡ್ ಅವರು ಯಾವ ಅಡ್ರೆಸ್ ಬರ್ದಿದ್ದಾರೆ ಆ ಅಡ್ರೆಸ್ಗೆ ಡೆಲಿವರ್ ಆಗುತ್ತೆ.
ಓಕೆ
ಒನ್ಸ್ ಡೆಲಿವರ್ಡ್, ಈ ಕಾರ್ಡ್ ಹಿಂದೆ ಕ್ಯೂ ಆರ್ ಕೋಡ್ ಇದೆ.
ಓಕೆ
ಆ ಕ್ಯೂ ಆರ್ ಕೋಡ್ ಆಕ್ಸೆಸ್ ಮಾಡಿದಾಗ ಅವರಿಗೆ ನಮ್ಮ ವೆಬ್ಸೈಟ್ ನಾ ಎಲ್ಲಿ ಅವರು ಕ್ಲಾಸಸ್ ತಗೊಳ್ತಾರೆ ಅದು ಓಪನ್ ಆಗುತ್ತೆ.
ಹ್ಞೂ ಓಕೆ.
ಅಲ್ಲಿ ಅವರಿಗೆ ಕ್ಲಾಸಸ್ ಚೂಸ್ ಮಾಡುವ ಡೇಟ್ ಇರ್ತದೆ, ಯಾವಾಗದಿಂದ ಕ್ಲಾಸ್ ಸ್ಟಾರ್ಟ್ ಮಾಡ್ಬೇಕು ನಾನು, ಲೈಕ್ ಆ ಅಲ್ಲಿಂದ ಮೂವತ್ತು ದಿನ.
ಹಾಂ, ಅಲ್ಲಿಂದ ಮೂವತ್ತು ದಿನ ಕೋರ್ಸು. ಹ್ಞೂ
Like is a user friendly.
ಹ್ಞೂ
ಹೀಗೆಲ್ಲ ಈಗ ಎಲ್ಲರಿಗೂ ಒಂದೇ ದಿವಸ ಕೋರ್ಸ್ ಸ್ಟಾರ್ಟ್ ಆಗುತ್ತೆ ಹಾಗೆಲ್ಲ ನಿಮ್ಮ ಕನ್ವೀನಿಯನ್ಸ್ ಅಲ್ಲಿ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಡೇಟ್ ಸೆಲೆಕ್ಟ್ ಮಾಡಿ ಕ್ಲಾಸಸ್ಸಿಗೆ ಜಾಯ್ನ್ ಆಗೋದು, ಸಿಂಪಲ್ ಪ್ರಾಸೆಸ್.
ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ ಏನು ನಂಬರ್ ಗಿಂಬರ್ ಹಾಕಿದ್ರೆ ಏಯ್ಟಿ ನಾನು ಅದಕ್ಕೆ
ಯಾ, ಇದರಲ್ಲಿ ಲಾಗಿನ್ I D ಅಂತ ಇದರಲ್ಲಿ ಯುನೀಕ್ ನಂಬರ್, ಪ್ರತಿ ಕಾರ್ಡ್ಸಿಗೆ ಯುನೀಕ್ ನಂಬರ್ ಇದೆ.
ಯೂನಿಕ್ ನಂಬರ್ಸ್ ಇರುತ್ತೆ. ಓಕೆ ಓಕೆ
ಸಿಕ್ಸ್ ಕಾರ್ಡ್ಸಿಗೂ ಸಹ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್ಸ್ ಇದೆ. ಆ ನಂಬರ್ ಹಾಕಿಕೊಂಡು ಆಕ್ಸೆಸ್ ಇರುತ್ತೆ A I Shikshak O R G portal.
ಹ್ಞೂ Okay ಕೃಪಾ ಅವರೇ, ಕೋರ್ಸು ಅದ್ಭುತ, ಕಾರ್ಡು ಕೋರ್ಸು ಎಲ್ಲ ಓಕೆ.
ಹೇಳಿ. ಹಾ,
ಏನೊಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀರಾ
ನಾಲ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಐನೂರು ರೂಪಾಯಿ ಕೂಡ ಅಲ್ಲ, ಜಸ್ಟ್ ಫೋರ್ ನೈಂಟಿ ನೈನ್.
ಕೋರ್ಸ್? ಬರೀ ಕಾರ್ಡ್ಗ?
ಅಲ್ಲಪ್ಪ, ಇದು life long one time payment four ninety nine ಮಾಡಿದ್ರೆ ಆಯ್ತು, ಹಿಡನ್ ಚಾರ್ಜಸ್ ಏನೂ ಇಲ್ಲ. ಈಗ
ಒಂದು ತಿಂಗಳಿಗೆ ಒಂದು ಕ್ಲಾಸ್ಗ?
ಇಡೀ ತರ್ಟಿ ಡೇಸ್ ಕೋರ್ಸಿಗೆ ಫೋರ್ ನೈಂಟಿ ನೈನ್. ಈಗ ನೀವು ಮಾರ್ಕೆಟಲ್ಲಿ ನೋಡ್ಬೋದು, ನೀವು ಸುಮಾರು ಅಡ್ವರ್ಟೈಸ್ಮೆಂಟ್
ಈ ಕಾರ್ಡ್ಗೆ ನೂರು ರೂಪಾಯಿ ಖರ್ಚು ಮಾಡಿದಿರಲ್ರಿ, ಇಷ್ಟು ಚೆನ್ನಾಗಿದೆ ಕಾರ್ಡು.
ನಮಗೆ ಸ್ಟೂಡೆಂಟ್ಸಿಗೆ ಹೆಲ್ಪ್ಫುಲ್ ಆಗಬೇಕು. ನಾವು ತುಂಬಾ ದೊಡ್ಡ ಅಮೌಂಟ್ ಕೊಟ್ಟು ಕೆಲವು ಪಾಪದ ಮಕ್ಕಳಿಗೆ ಕಲೀಲಿಕ್ಕೆ ಕಷ್ಟ ಆಗುತ್ತೆ.
ಹ್ಞೂ
ಸೊ ನಾವು ಫೋರ್ ನೈಂಟಿ ನೈನಲ್ಲಿ ಕಲಿಬೇಕು, ಕಲಿಸ್ಬೇಕು. ಇವನ್ ಕನ್ನಡದಲ್ಲಿ ಸಹ ಮಕ್ಕಳು ಕಲಿಬೇಕು. ಈಗ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಏನಾಗ್ತದೆ ಅಂತ ಹೇಳಿದ್ರೆ, ಇಂಗ್ಲಿಷ್ ನನಗೆ ಅರ್ಥನೇ ಆಗಲ್ಲ, ನಾನು ಯಾಕೆ ಎ ಐ ಕಲಿಬೇಕು ಅಂತ ಅವರ ತಲೆಯಲ್ಲಿ ಇರುತ್ತೆ.
ಅವ್ರು ಏ ಅನ್ನಲ್ಲ, ಏ ಅಂತಾರೆ ಅದಕ್ಕೆ.
ಆ ಹಾಗೆ ಹೇಳ್ತಾರೆ ಅವರು.
ಯಾಕೆ ಬೇಕಂದ್ರೆ ಇಂಗ್ಲೀಷಲ್ಲಿ ಹೇಳ್ಕೊಡ್ತಾರೆ ಏ.
ಸೊ ಅದು ನಾವು ಕನ್ನಡದಲ್ಲಿ ಸಹ ತಂದ್ರೆ ಈ ಮಕ್ಕಳು ಸಹ ಕಲಿತಾರೆ, ಓ ನನ್ಗೆ ಸಹ. ಸೊ ಅವರಿಗೆ ಸಹ ಅವರ ಕರಿಯರ್ ಅಲ್ಲಿ ಅಡ್ವಾನ್ಸ್ ಮಾಡೋದಂತ ಹೇಗ್ ಮಾಡೋದಂತ ಗೊತ್ತಾಗುತ್ತಲ್ಲ.
ಯಾ ಯಾ ಟ್ರೂ.
ಸೊ ನಾವು ಕನ್ನಡದಲ್ಲಿ ಸಹ ತಂದ್ರೆ ಯಾ
ಸಿ, ಪ್ಲಾನ್ ಅದ್ಭುತವಾಗಿದೆ. ಬಟ್ ನಾನು ಹೇಳೋದು ಇದನ್ನ ಈಗ ನಿಮ್ದೊಂದು ಟೀಮ್ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಅಲ್ವಾ ನಿಮ್ಮದು? ಸೊ ಬ್ಯಾಂಗ್ಳೂರ್ ಬೇಸ್ಡ್ ಕಂಪನಿ ಮಾಡಿದ್ದೀರಾ.
ಹಾ ಹೌದು, ಹಾ
ಸೊ ಇದು ಹೆಚ್ಚು ಹೆಚ್ಚು ಜನರಿಗೆ ಅತಿ ವೇಗವಾಗಿ ತಲುಪಬೇಕು ಅಂತ ಇರುತ್ತೆ.
ಹೌದು.
So is that so easy to ನಿಮ್ಮ ಕಂಪನಿ ಮೂಲಕನೇ, ಅಂದರೆ ನಿಮ್ಮ ಟೀಮ್ ಮುಖಾಂತರನೇ ನೀವು ರಾಜ್ಯದ ಎಲ್ಲ ಕಡೆ ತಲುಪ್ಬೋದು ಅಂತ ಅನ್ಸುತ್ತಾ?
ಸೊ what ನಾವೇನ್ ಮಾಡಿದ್ವಿ ಅಂದ್ರೆ ಎ ಐ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ ಅಂತ ತಂದಿದ್ದೇವೆ. So A I partnership program ಅಲ್ಲಿ ಫಾರ್ ಫಸ್ಟ್ ನಾವು ಆಲ್ ಓವರ್ ಕರ್ನಾಟಕ ರೀಚ್ ಆಗಿ ಎಲ್ಲ ಸ್ಟೂಡೆಂಟ್ಸ್ಗೆ ಇಮಿಡಿಯೇಟ್ ಆಗಿ ಸಿಗಬೇಕು.
okay,
ಲೈಕ್ ಎಕ್ಸಾಮ್ಸ್ ಹತ್ರ ಬರ್ತಿದೆ, ಸೊ ಎಕ್ಸಾಮ್ಸ್ ಹತ್ರ ಬರುವಾಗ ಇದನ್ನು ಅವರು ಈಗ ಕಲ್ತ್ಕೊಂಡ್ರೆ ಅವರು ಎಕ್ಸಾಮನ್ನು ಹೇಗೆ ಫೇಸ್ ಮಾಡೋದು ಅದೆಲ್ಲ ಕಲಿಬೋದು.
ಹತ್ರ ಬರ್
ಸೊ ನಾವು ಎ ಐ ಪಾರ್ಟ್ನರ್ಶಿಪ್ ಪ್ರೋಗ್ರಾಮಲ್ಲಿ ಒಂದು ಆ್ಯಕ್ಚುಯಲ್ ಪಾರ್ಟ್ನರ್ ಥರ ಒಂದು ಕೆಲವು ಪರ್ಸನ್ಸನ್ನು ಜಾಯಿನ್ ಮಾಡ್ಕೊಳ್ತೀವಿ.
ಓಕೆ.
ಅವರು ಅವರ ಸರ್ಕಲಲ್ಲಿ ಸ್ಕೂಲ್ಸ್, ಅವರ ಫ್ರೆಂಡ್ಸ್, ಕಾಲೇಜ್ ಅವರಿಗೆ ಸ್ಪ್ರೆಡ್ ಮಾಡ್ತಾ ಹೋಗ್ತಾರೆ ಈ ಎ I.
For example, ಯಾವುದೋ ಒಂದು ಕಾಲೇಜಿನ ಒಂದೊಬ್ರು ಲೆಕ್ಚರರ್ ಇರ್ತಾರೆ, ಅವ್ರಿಗನ್ಸುತ್ತೆ ನಾನು ಇದನ್ನು ನಮ್ಮ ಸ್ಕೂಲ್ನ ಸ್ಟೂಡೆಂಟ್ಸ್ಗೆಲ್ಲ ಕೊಡಬೇಕು ಅಂತ.
ಹಾ ಹಾ
ಅವ್ರು ನಿಮ್ಮ ಜೊತೆ ಪಾರ್ಟ್ನರ್ಶಿಪ್ ಪ್ರೋಗ್ರಾಮಲ್ಲಿ ಬಂದರೆ ಆ ಮಕ್ಕಳಿಗೆ ಅವರ ಕಾರ್ಡ್ಗಳನ್ನು ತಲುಪಿಸಿ ಆ ಕೋರ್ಸ್ಗೆ ಅವ್ರು ಜಾಯ್ನ್ ಆಗೋ ಥರ ಅವ್ರು ಮಾಡ್ತಾರೆ.
ಹೌದು, ಹಾ ಹಾ ಹೌದು
ಬಟ್ ಅದಕ್ಕೆ ಅವ್ರಿಗೇನೋ ಒಂದು ಬೆನಿಫಿಟ್ ಕೊಡ್ತೀರಾ.
ಹೌದು ಹಾಗೆ. ಹಾ, ಸ್ಮಾಲ್ ಬೆನಿಫಿಟ್ ಅವರಿಗೆ ಸಹ ಇರುತ್ತೆ. Like he is a partner, so ಅವರಿಗೆ ಸಹ ಏನಾದರೂ ಕೊಡ್ಲೇಬೇಕು ಹಾಗೆ.
yeah ಯಾ ಸಿಕ್ಕೊಡ್ಲೇಬೇಕು. ಯಾ, ನೈಸ್ ನೈಸ್ ನೈಸ್. ಈ ಐಡಿಯಾ ನನ್ನ ಪ್ರಕಾರ ಫಾಸ್ಟಾಗಿ ನೀವು ಎಲ್ಲ ಕಡೆ ರೀಚ್ ಆಗಿ ಹೆಲ್ಪ್ ಆಗ್ಬೋದು ಅಂತ ಅನ್ಸುತ್ತೆ.
ಹೌದು ಹೌದು, ಇವನ್ ಅವರಿಗೆ ಸಹ ಒಂದು ನಾನು ಸಹ ಒಂದು ಪಾರ್ಟ್ನರ್ ಆಗಿ ನಾನು ಸಹ ಒಂದು AI ಎಲ್ಲ ಕಡೆ ಹರಡಿಸ್ಲಿಕ್ಕೆ ಒಂದು ಮೀಡಿಯಂ ಅಂತ ಅವರಿಗೆ ಸಹ ಒಂದು ಅನಿಸ್ತದೆ.
ಹೌದೌದು, ಎಕ್ಸಾಕ್ಟ್ ಎಕ್ಸಾಕ್ಟ್.
ಹಾಗೆ A I partnership program ಅಂತ ತಂದಿರೋದು. ಸೊ ಇದು ಬೇಗನೆ ಎಲ್ಲರಿಗೆ ರೀಚ್ ಆಗಬೇಕು, ಅದು ನಮ್ಮ ಒಂದು ಮೇನ್ ಗೋಲ್.
ಎಸ್.
ಬೆನಿಫಿಟ್ಸ್ ಅಲ್ಲಿ ಫಾಸ್ಟ್ ಟ್ರ್ಯಾಕ್ ಅಂತ ಒಂದು ತಂದಿದ್ದೇವೆ. ಇದು ಈ ಮೂರು ಕಾರ್ಡ್ ಏನು ಸ್ಟೂಡೆಂಟ್, ಪೇರೆಂಟ್, ಕಾಂಪಿಟ್, ಈ ಮೂರು ಕಾರ್ಡ್ ಅವರಿಗೆ ಈ ಸಿಂಗಲ್ ಫಾಸ್ಟ್ ಟ್ರ್ಯಾಕ್ ಅಂತ ಒಂದು ಕೋರ್ಸ್ ಆಕ್ಸೆಸ್ ಸಿಗುತ್ತೆ.
ಹ್ಞೂ
ಇದೊಂದು ಆ್ಯಡ್ ಆನ್, ಇದೊಂದು ಬೆನಿಫಿಟ್. ಇದು ಆಕ್ಚುಲಿ ನಾವು ಈ ಸ್ಟೂಡೆಂಟ್ ಕಾರ್ಡ್ ಅವರಿಗೆ ಏನು ತಂದಿರಲಿಲ್ಲ. ನಾವು ಈಗ ಎಕ್ಸಾಮ್ಸ್ ಹತ್ರ ಬರ್ತಿದೆ ಅಲ್ವಾ, ಸೊ ಇದೊಂದು ಈಗ ಬೇಕು, ಎಲ್ಲ ಮಕ್ಕಳಿಗೆ ಇದು ಬೇಕು, ಅವ್ರು ಹೇಗೆ ಎಕ್ಸಾಮ್ ಫೇಸ್ ಮಾಡೋದು, ಹೌದು ಫಾಸ್ಟಾಗಿ ಕಲೀಲಿ ಈಗ ಅಂತ AI ಇದು ಫಾಸ್ಟ್ ಟ್ರ್ಯಾಕ್ ಅಂತ ತಂದಿದ್ದೇವೆ.
ಫಾಸ್ಟಾಗಿ ಕಲೀಲಿ ಅಂತ.
ಅದರಲ್ಲಿ ಏನಂದ್ರೆ ಈಗ ಮಕ್ಕಳು ಎಕ್ಸಾಮ್ ಹತ್ರ ಬಂತು, ವಾಸ್ಟ್ ಸಬ್ಜೆಕ್ಟ್ಸ್ ಇರುತ್ತೆ. ಈ ಸಬ್ಜೆಕ್ಟ್ಸ್ ಅನ್ನು ಹೇಗೆ ಒಂದ್ ಒಂದು ವೀಕ್ ಇರುವಾಗ ಬುಕ್ ಹಿಡ್ಕೊಳ್ತಾರೆ, ಈಗ ಹೇಗೆ ಕಲಿಯೋದು, ಇಂಪಾರ್ಟೆಂಟ್ ಕ್ವಶನ್ ಮಾತ್ರ ಓದ್ತಾರೆ, ಎಕ್ಸಾಮಲ್ಲಿ ಬೇರೆ ಕ್ವಶನ್ ಇರುತ್ತೆ, ಪ್ರೀವಿಯಸ್ ಇಯರಲ್ಲಿ ಅವರು ಅನುಭವಿಸಿರ್ತಾರೆ ಅದನ್ನು. ಈಗ ನಾವೆಂತ ಮಾಡ್ತೇವೆ, AI ಥ್ರೂ ಅವರು ಈಗ ಒಂದು ಚಾಪ್ಟರನ್ನು ಎ ಐಗೆ ಕೊಟ್ಟರೆ ಅದರ ಸಮ್ಮರೀಸ್, ಅದರ ನೋಟ್ಸ್, ಅದರ important questions, expected questions with answers ಎಲ್ಲ ಅದರಲ್ಲಿ ಬರುತ್ತೆ.
ಹ್ಞೂ ಎಕ್ಸಾಕ್ಟ್ಲಿ.
ಮತ್ತೆ ಹೇಗೆ ಸ್ಟಡಿಯನ್ನು ಹೇಗೆ ಆರ್ಗನೈಸ್ ಮಾಡಬೇಕು, ಈಗ ತುಂಬ ಸಬ್ಜೆಕ್ಟ್ಸ್ ಇರುವಾಗ ಯಾವ ಸಬ್ಜೆಕ್ಟಿಗೆ ಎಷ್ಟು ಕಾನ್ಸಂಟ್ರೇಟ್ ಮಾಡೋದು, ಟೈಮ್ ಟೇಬಲ್ ಸೆಟ್ ಮಾಡೋದು, ಇದನ್ನೆಲ್ಲ ಮಾಡಿಕೊಂಡು ಈ ಫಾಸ್ಟ್ ಟ್ರ್ಯಾಕಲ್ಲಿ ನಾವು ಕೊಡ್ತಾ ಇದ್ದೇವೆ.
ಟೈಮ್ ಟೇಬಲ್ ಸೆಟ್ ಮಾಡೋದು.
ಸೊ ಸ್ಟೂಡೆಂಟ್ಸಿಗೆ ಅಲ್ಟಿಮೇಟ್ ಬೆನಿಫಿಟ್ ಇದರಲ್ಲಿ ಸಿಗಬೇಕು ಅಂತ.
ಸೂಪರ್. ಏನೋ ಒಂದು ಮಾಡ್ತಾ ಇದ್ದೀರಾ ಅದ್ಭುತವಾಗಿ. ಏನಂದರೆ ನಮ್ಗೆ ಯಾವಾಗಲೂ ಏನನ್ಸುತ್ತೆ ಅಂತಂದರೆ AI ಅಂದ ತಕ್ಷಣ ಅದು ಇವತ್ತಿನ ಜನ್ರೇಷನ್ಲಿ ಅದು ಪಾಪ ಇಂಗ್ಲೀಷ್ ಗೊತ್ತಿಲ್ದಿರೋ ಮಕ್ಕಳಿಗೆ, ಕಂಪ್ಯೂಟರ್ ಗೊತ್ತಿಲ್ದಿರೋ ಮಕ್ಕಳಿಗೆ ಅದೊಂಥರ ಆತಂಕ, ಏ ನಮ್ದಲ್ಲ ಬಿಡಪ್ಪ ಅದು ಭಾಳ ದೂರ ಅಂತ. ಬಟ್ ನೀವು ನಿಜವಾಗ್ಲೂ ಇದನ್ನು ಹಳ್ಳಿ ಹಳ್ಳಿಗೆ ತಲುಪಿಸೋ ಕೆಲಸ ಮಾಡ್ತಾ ಇದ್ದೀರಾ. ಬೇಕಿತ್ತು, ನನಗೆ ಗೊತ್ತಿಲ್ಲ AI ಇಷ್ಟು ಈಸಿಯಾಗಿ ಜನರನ್ನು ತಲುಪಿದ್ರೆ ಇದೆಯಲ್ಲ, ನನ್ನ ಪ್ರಕಾರ ನೆಕ್ಸ್ಟ್ ಜನ್ರೇಷನ್ ಬಹಳ ವೇಗವಾಗಿ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ.
ಹೌದು
ಸೊ ಅದಕ್ಕೆ ಈ ಜನ್ರೇಷನ್ನು ಇನ್ನೂ ಫಾಸ್ಟ್ ಮಾಡಬೇಕು ಅಂದರೆ AI ಬೇಕು. ಆ ಕೆಲಸ ನೀವು ಮಾಡ್ತಾ ಇದ್ದೀರಾ.
ಹೌದು,
Thank you so much, ಒಳ್ಳೇದಾಗಲಿ. Thank you Krupa ಅವರೇ, thank you.
welcome.
ಇದಾಗಿತ್ತು ಕೃಪಾ ಅವ್ರ ಜೊತೆಗಿನ ಮಾತುಕತೆ. ಯತಿ ಕಾರ್ಪ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನವರು ಬಹಳ ಅದ್ಭುತವಾದ ಕಾನ್ಸೆಪ್ಟ್ ಮಾಡಿದ್ದಾರೆ. ಆರಂಭದಲ್ಲಿ ನನಗೊಂದು ಸ್ವಲ್ಪ ಅವರು ಇನ್ಪುಟ್ಸ್ ಕೊಟ್ಟಾಗ ಏನೋ ಬೇಸಿಕಲಿ ಮಾಡ್ಕೊಂಡಿರ್ತಾರೆ ಅಂತ ಅನ್ನಿಸ್ತು ನನಗೆ. ಬಟ್ ವಿಡಿಯೋ ನನ್ನ ಡೌಟ್ಗಳನ್ನೆಲ್ಲ ಕೇಳಿದಾಗ ಅನಿಸಿದ್ದು it's very beneficial. ನಾನು ಹೇಳ್ತಾ ಇರೋದು, ಇವತ್ತು ಮಕ್ಕಳ ಕೈಲಿ ಮೊಬೈಲ್ ಇದ್ದರೆ ಗೇಮ್ಸ್ ಆಡಿಕೊಂಡು, ರೀಲ್ಸ್ ನೋಡಿಕೊಂಡು, ಯಾವುದೋ ವೀಡಿಯೋ ನೋಡಿಕೊಂಡು ಕಾಲಹರಣ ಮಾಡ್ತಾರೆ. ದಿನಕ್ಕೆ ಮೂವತ್ತು ನಿಮಿಷ ಆ್ಯಂಡ್ ಎನಿ ಟೈಮ್. ನಾನು ಹೇಳ್ತಾ ಇರೋದು ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಕೂರಲೇಬೇಕು, ಕ್ಲಾಸ್ ಥರ ಅಲ್ಲ, ಎನಿ ಟೈಮ್ ಅವಕಾಶ ಇದೆ. ಯಾರಿಗೆ ಪುಟ್ಟ ಮಕ್ಕಳಿದಾರೋ ಅವರು ಪೇರೆಂಟ್ ಕಾರ್ಡ್ನ ತೊಗೊಂಡು ನಿಮ್ಮ ಮಕ್ಕಳಿಗೆ AI ಮೂಲಕ ಹೇಗೆ ಟೀಚ್ ಮಾಡ್ಬೋದು, ಅದು ನಿಮಗೆ ಹೋಮ್ವರ್ಕ್ ಮಾಡ್ಸೋಕೆ ಹೆಲ್ಪ್ ಆಗ್ಬೋದು, ಪಾಠ ಮಾಡೋಕ್ಕೆ ಹೆಲ್ಪ್ ಆಗ್ಬೋದು, ಮತ್ತೊಂದಕ್ಕೆ ಹೆಲ್ಪ್ ಆಗ್ಬೋದು. ಅದು second. At the same time students organise ಮಾಡ್ಕೋಬೇಕು ಪ್ರತಿಯೊಂದನ್ನು. ಅಂದರೆ ನಿಮ್ಮ ಟೈಮ್ ಟೇಬಲ್ ಇರ್ಬೋದು, ನಿಮ್ಮ ಸಬ್ಜೆಕ್ಟ್ಸ್ ಇರ್ಬೋದು, ಪ್ರತಿಯೊಂದನ್ನು ಅದನ್ನು ಹೇಗೆ ಮಾಡಬೇಕು.
ಎಲ್ಲಿ ಮಾಡಬೇಕು, ಯಾವ ಟೂಲ್ ಮುಖಾಂತರ ಮಾಡಬೇಕು ಅನ್ನೋದನ್ನು ನಿಮಗೆ ಈ ಎ ಐ ಕಾರ್ಡ್ ಹೇಳ್ಕೊಡುತ್ತೆ. At the same time business ಮಾಡೋರಿಗೆ, ಪ್ರೊಫೆಷನ್ಸಲ್ಲಿರೋರಿಗೆ, ನಿಮಗೆ ಬೇರೆ ಬೇರೆ ಥರದಲ್ಲಿ ಏನೋ ಒಂದು ಪಿ ಪಿ ಟಿ ಮಾಡಬೇಕು, ಒಂದು ಎಕ್ಸೆಲ್ ಶೀಟ್ನ ಏನೋ ಸಮರೈಸ್ ಮಾಡಬೇಕು, ಯಾವುದೋ ಬಿಲ್ಸ್ ಮೇಂಟೈನ್ ಮಾಡಬೇಕು, ಇದಕ್ಕೆಲ್ಲದಕ್ಕೂ ಒಂದು ಪರಿಹಾರ ಇದೆ. ಆ್ಯಂಡ್ ಮೋರೋವರ್ ಮತ್ತೆ ಹೇಳ್ತಾ ಇದ್ದೀನಿ, ನಿಮಗೆ ಬರೀ ಇಂಗ್ಲೀಷ್ ಬರಬೇಕು ಅಂತಿಲ್ಲ, ಕನ್ನಡ ಬಂದರೂ ಸಹಿತ ನೀವು ಈ ಕ್ಲಾಸಸ್ನ ಅಟೆಂಡ್ ಮಾಡ್ಬೋದು. ತಿಂಗಳಲ್ಲಿ ಮೂವತ್ತು ದಿನ ಅರ್ಧ ಅರ್ಧ ಗಂಟೆ ಕೊಡಿ ಸಾಕು. ಇದು ನಿಜಕ್ಕೂ ನಿಮಗೆ ಲೈಫ್ ಟೈಮ್ ಉಪಯೋಗಕ್ಕೆ ಬರುತ್ತೆ. ಆ್ಯಂಡ್ ಮಕ್ಕಳೇ ನೆನ್ಪಿಟ್ಕೊಳ್ಳಿ, ನೀವು ರಿಜಿಸ್ಟರ್ ಆಗುವ ಈ ಕಾರ್ಡ್ ನಿಮಗೆ ಲೈಫ್ ಟೈಮ್ ಉಪಯೋಗಕ್ಕೆ ಬರುತ್ತೆ. ಆ್ಯಂಡ್ ಮೋರೋವರ್ ನೀವು ಇವ್ರು ಕೊಡುವಂತಹ ಕೋರ್ಸ್ನ ಎಂಡ್ನಲ್ಲಿ ಆಗೋ ಎಕ್ಸಾಮ್ನಲ್ಲಿ ನಿಮ್ಮ ಪ್ರತಿಭೆಯನ್ನು ಅದ್ಭುತವಾಗಿ ತೋರಿಸಿದ್ರೆ ಸ್ಕಾಲರ್ಶಿಪ್ ಸಹಿತ ನಿಮಗೆ ಸಿಗುತ್ತೆ. ಅದನ್ನು ಗಮನದಲ್ಲಿಟ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಏನು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನಂಬರ್, ಆ ನಂಬರ್ಗೆ ಒಂದು ಮೆಸೇಜ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಮನೆಗೆ ಆ ಕಾರ್ಡ್ ಬರುತ್ತೆ, ಅಲ್ಲಿಂದ ನಿಮ್ಮ ಲೈಫ್ ಬದಲಾಗುತ್ತೆ. ಯಾಕಂದರೆ ಈ ದುನಿಯಾನೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ದುನಿಯಾ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ KirikKeerthi YouTube channel. ನಮಸ್ಕಾರ.